ಲೇ ಚಿಕ್ಕೋನೆ, ಚಿಕ್ಕೋನೆ.
ಏನೇ?
ಲೇ, ಊಟ ತಿನ್ಬೇಕು, ಊಟ ಎತ್ಕೊಂಬರ, ಹೊಟ್ಟೆ ಹಸ್ತದೆ.
ಊಟ ಗೀಟ ಇಕ್ಕಲ್ಲ. ಹ್ಞೂ, ಊಟ ಗೀಟ ಇಕ್ಕಲ್ಲ. ಒಂದು ಪೈಪ್ ನೀರು ಕುಡಿಯೋಕ, ಒಂದು ಪೈಪ್ ಗಂಜಿಕ. ನೋಡ, ಅಲ್ಲೇ ಇಕ್ಕಿದ್ದೀನಿ. ನಿಂಗೆ ಏನು ಬೇಕಾ ಹೇಳು, ಇಲ್ಲಿಂದ ನಾನು ಪೈಪಾಗ ಹಾಕ್ತೀನಿ, ಅಲ್ಲಿ ಬರ್ತದೆ. ಬಾಯ್ ತೆಗಿ, ನೀರು ಬೇಕಾ?
ಲೇ, ನೀರು ಗಂಜಿ ಕುಡ್ಕೊಂಡಿರಕ್ಕಾಗ್ತದೇನಾ? ಆಗಲ್ಲ ಲೇ, ಊಟ ಬೇಕ್ಲೇ ನಂಕ.
ಏ, ಊಟ ತಿನ್ಬಿಟ್ಟು ಮಲ್ಕೊಂಡು ತವಿದ್ದು ಎಲ್ಲ ಗಲೀಜು ಮಾಡೋದು, ಕ್ಲೀನ್ ಮಾಡೋರೇರ? ಬಾಯಿ ಮುಚ್ಕೊಂಡು ಗಂಜಿ ನೀರು ಕುಡ್ಕೊಂಡು ಕಾಲು ಹಾಕು. ನೋಡು, ಪೈಪುಗಳೆಲ್ಲ ಅಲ್ಲೇ ಹಾಕ್ಬಿಟ್ಟಿದ್ದೀನಿ. ನಿನ್ನ ಬಾಯಿ ತೆಗೆದ್ರೆ ಸಾಕು, ಗಂಜಿ ನೀರು ಬರ್ತಾ ಇರ್ತದೆ. ಹಾಂ, ಊಟ ಇಕ್ಬಿಟ್ಟು ಯಮ್ಮನ್ಕ ಯಮ್ಮನ್ ಮಾಡ್ಕೊಂಡು ಗಲೀಜು ಕ್ಲೀನ್ ಮಾಡೋರು ಯಾರು? ಅಯ್ಯೋ ಲೇ.
ಲೇ, ಹೊಟ್ಟೆ ಹಸಿತದೆ ನಂಕ.
ಗಂಜಿ ಗಂಜಿ ಹಾಕ್ತೀನಿ ಇರು, ರಾಗಿ ಗಂಜಿ.
ಬೇಡ ಬೇಡ, ರವೆ ಗಂಜಿ ಹಾಕು. ಹ್ಞೂ, ರವೆ ಗಂಜಿ ಹಾಕು, ರಷ್ಟು ಬಾದಾಮಿ ಪೌಡ್ರ್ ಹಾಕು, ದ್ರಾಕ್ಷಿ ಗೋಡಂಬಿ ರಷ್ಟು ಜಾಸ್ತಿ ಹಾಕು.
ಯಾಕ ಶಾವಿಗೆ ಪಾಯಸನ ಮಾಡ್ಕೊಂಡ್ ಬಂದ್ಬಿಡ್ತೀನಿ ನೋಡು.
ಹಂಗೆ ಮಾಡ ಶಿಕೋನೆ. ಹ್ಞೂ, ಶಾಂತಿನ ಆಗುತ್ತೆ ಶಾವಿಗೆ ಪಾಯಸ ತಿಂದು ಮಾಡ್ಕೊಂಡು ಎತ್ಕೊಂಬ.
ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಇರಬೇಕು. ಹ್ಞೂ.
ಅಲ್ಲ, ಇಷ್ಟಪ್ಪನ ಹಗ್ಗ ಏನಕ್ಕೆ ಕಟ್ಟಿರೋದು ನೀನು?
ಪಂಡಿತ್ರು ಹೇಳವ್ರೆ, ಓ ಅದೇನೋ ಸೊಪ್ಪಾಗಿ ಕಟ್ಟೋರಲ್ಲ ಹಸ್ರಾಕೆ, ಅದು ಕದ್ಲು ಕೂಡ್ದಂತೆ. ಹ್ಞೂ, ಮೂಳೆ ಮುರಿದೋಗ್ಬಿಟ್ಟದಂತೆ ನಡುವಾಗಿದ್ದು. ಅದು ಕೂಡ್ಬೇಕಂದ್ರೆ ಕದ್ಲು ಕೂಡ್ದಂತೆ. ನೀ ಕದ್ಲ್ತಾ ಇರ್ತೀಯ, ಅದಕ್ಕೆ ಹಗ್ಗನ ಕಟ್ಟಾಕಿದ್ದೀನಿ. ಮಲ್ಕ ಮಲ್ಕ, ಸುಮ್ಮನೆ ಮಾತಾಡಬೇಡ. ಏನನ್ ಬೇಕಂದ್ರೆ ಹೇಳು, ಇಲ್ಲೇ ಪೈಪಾಗ ಹಾಕ್ತೀನಿ.
ಹ್ಞೂ ಗುಂಡತೆ, ಗುಂಡತೆ, ನಂಗೆ ಹೊಟ್ಟೆ ಜಾಸ್ತಿ ಹಸಿತಾದ ಗುಂಡತೆ, ನಂಗೆ ಊಟ ಬೇಕು, ಎತ್ಕೊಂಬ ಗುಂಡತೆ. ಲೇ ಚಿಕ್ಕೋನೆ, ಪಾಪಲೇ ಅವಳೆ, ಹೊಟ್ಟೆ ಹಸ್ತದೆ ಹೊಟ್ಟೆ ಹಸ್ತದೆ ಅಂತ ಅವಳೆ.
ನೀ ಬಾಯಿ ಮುಚ್ಕೊಂಡಿರ್ತೀಯಾ?
ಲೇ, ಹೊಟ್ಟೆ ಹಸಿತದೇನೆ? ಹ್ಞೂ ಗುಂಡತ್ತೆ, ಹೊಟ್ಟೆ ಹಸಿತದೆ. ಅಯ್ಯೋ, ಏನಮ್ಮ ಮಾಡೋದು, ಪಂಡಿತರು ಕದ್ಲು ಕೊಡು ಅಂತ ಹೇಳೋರು. ಒಂದು ವಾರ ಹಿಂಗೆ ಇರ್ಬೇಕಂತೆ ನೀನು. ಊಟ ತಿನ್ಸಿದ್ರೆ ತಿರುಗಿ ಎಲ್ಲ ಗಲೀಜು ಮಾಡ್ಕೊಂತೀಯ ಅಂತ ಅವನು. ಹ್ಞೂ, ಹೊಸ ಮನೆ ಎಲ್ಲ ಎಲ್ಲ ಗಲೀಜಾಗೋತದೆ. ಅದಕ್ಕೆ ಎಲ್ಲ ಒಕ್ಕಳ್ಳೆ ರಾಗಿ ಗಂಜಿನೂ ನೀರು ಪೈಪ್ ಹಾಕೋಣ, ಆ ಪೈಪಾಗಿಂದ ಹಾಕ್ತೀನಿ ಹೇಳು. ಕಿಚ್ ಕಿಚ್ಕು ಈ ರೂಮ್ಗೆ ಬರೋರು ಯಾರು?
ಅದೇ ಅದೇ.
ಅಲ್ಲ ಗುಂಡತ್ತೆ, ಅವನಿಗೇನೋ ಬುದ್ಧಿ ಇಲ್ದಿರ ಹೇಳ್ತಾನೆ. ನೀವು ಹಂಗೆ ಮಾಡ್ತೀರಲ್ಲ ಗುಂಡತ್ತೆ, ಊಟ ತಿಂದಿದ್ರೆ ನಾನು ಬದುಕ್ತೀನ? ಹಗ್ಗ ನೋಡಿ ಗುಂಡತ್ತೆ, ಎಷ್ಟು ಟೈಟ್ಗೆ ಕಟ್ಟವನೆ. ನನಗೆ ಕದ್ಲ್ತಾ ಇರ್ತೀಯಲ್ಲೇ, ಅದಕ್ಕೆ ಅವ್ನು ಕಟ್ಟಿರೋದು ಹಗ್ಗ. ಹ್ಞೂ, ಏನಾಗಲ್ಲ ಬಿಡು. ಎಲ್ಲ ನೋಡ್ಕೊಂಡು ಮೂಲಕ ಒಳ್ಳೆ ವ್ಯವಸ್ಥೆ ಮಾಡಿದ್ ನಮ್ಮ ಪೈಪುಗಳಾಕಿ. ನೋಡು, ಅದೆಲ್ಲ ಸರಿ ಮಾಡೋನೆ ಪೈಪುಗಳು. ಅಯ್ಯೋ, ಅವನ ಮಕ್ಕಷ್ಟು ಬೆಂಕಿಕ ಹೋಗು. ಒಳ್ಳೆ ಕೆಲಸ ಮಾಡ್ತಂತೆ, ಒಳ್ಳೆ ಕೆಲಸ. ನಾನು ಊರ್ ಕನ ಓದ್ತೀನಮ್ಮ, ನಮ್ಮ ಊರ್ ಕನ ಕಳಿಸ್ರೆ. ನೀವು ಊಟ ಆಗ್ದಿರ ಆಗ್ದಿರನೇ ಸಾಯಿಸ್ಬಿಡ್ತೀರಿ ನನ್ನ.
ಲೇ, ಇವಾಗೆಲ್ಲ ಕಟ್ಟುಗಳು ಹಾಕ್ಬಿಟ್ಟದೆ. ಹ್ಞೂ, ಬೆಳಗ್ಗೆನೆ ಹೇಳಿದ್ದಿದ್ರೆ ಕಳ್ಸ್ಬೋದಾಗಿತ್ತು ಊರ್ಕ. ಇವಾಗ ಆಗಲ್ಲ. ಯಾರು ನೀನು ಎತ್ತು ಓದ್ಕೊಂಡು ಹೋಗೋರು? ಎಂಬೋರ್ದಿದ್ದಂಗಿದ್ಯಾ?
ಗುಂಡತ್ತೆ, ಅವ್ನು ಕಾಂದಿರ ಇಷ್ಟೇ ಇಷ್ಟು ಅನ್ನ ತಂದಿ ಗುಂಡತ್ತೆ.
ನಾನು ಇವಾಗ ಹೇಳ್ತಾ ಇದ್ದೀನಿ, ನೀನೇನೋ ಊಟ ಇಕ್ಕಿದ್ಯಾ ಅಂದರೆ ಗುಂಡಳಮ್ಮ ಅವಳೆಲ್ಲ ಗಲೀಜು ಮಾಡ್ಕೊತಾಳೆ. ಅದನ್ನೆಲ್ಲ ನೀನೇ ಕ್ಲೀನ್ ಮಾಡ್ಬೇಕು ನೋಡ್ಕೊ.
ಅಪ್ಪ, ನನ್ನ ಕೈಲಾಗಲ್ಲಪ್ಪ. ಏನು ಎಳೆ ಮಗುವ ಗಲೀಜೆಲ್ಲ ಕ್ಲೀನ್ ಮಾಡಕ್ಕ ನನ್ನ ಕೈಲಾಗಲ್ಲ ಸೊಮ್ಮೆ.
ಲೈ, ಪೈಪ್ಗಳು ಹಾಕಿದ್ದೀನಿ, ಗಂಜಿನೋ ನೀರು ಬರ್ತವೆ, ಅದನ್ನ ಕುಡ್ಕೊ. ಬಾಯಿ ಮುಚ್ಕೊಂಡಿರ್ಬೇಕು.
ಅಯ್ಯೋ, ಬೇಕಾಗಿತ್ತ ಇದೆಲ್ಲನೂ? ಬೇಕಾಗಿತ್ತಾ ಹೇಳು.
ಅಯ್ಯೋ ಭಗವಂತ, ಊಟ ಇಲ್ದಿರ ಬರೀ ಗಂಜಿ ನೀರಾಗ ಹೆಂಗಪ್ಪ ಕಾಲು ಹಾಕೋದು ನಾನು?
ಇದೇನಪ್ಪ ಪೈಪುಗಳು?
ಹಾಂ, ಆ ಪೈಪುಗಳು ಎಲ್ಲಿ ಗಂಟೆ ಹೋಗೋ ಅಲ್ಲಿ ಗಂಟೆ ಹೋಗಿ ನೋಡೋಗು, ತಿಳಿತದೆ ಏನು ಪೈಪುಗಳು ಅಂತ.
ಅಯ್ಯೋ, ನಮ್ಮ ಅಮ್ಮನ ರೂಮಕ್ಕ ಏನಾಗದ್ ನಮ್ಮ ಅಮ್ಮನ್ಕ?
ಅದಕ್ಕೇನೋ ಬರಬಾರ್ದು ಬಂದದ, ಹೋಗು.
ಮೋ, ಇದೇನಮ್ಮ ನಿನ್ನ ಅವಸ್ಥೆ?
ನಿಮ್ಮ ಮಗ ಮುದ್ದೋಗ ಅವ್ನು ಯಾವನ ರೇಗಿಸ್ತಾನೆ ಅಂತಲ್ಲೇ, ಅದಕ್ಕೆ ಅವ್ರ ಮಂತಕ್ಕೆ ಹೋದ್ನಿ ನಾನು. ಅವ್ರ ಅಮ್ಮನ ನನ್ನ ಮೇಲೆ ಎಕ್ಕಿ ತುಳಿದು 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 ಹಾಕ್ಬಿಟ್ಲು. ಹ್ಞೂ.
ನಿನ್ ಯಾರು ಹೋಗು ಅಂತ ಹೇಳಿದ್ವ? ನಿನ್ ಯಾರಮ್ಮ ಹೋಗು ಅಂತ ಹೇಳಿದ್ವ? ನಾನು ಹೇಳಲ್ಲ ಅನ್ನಿತಾನ ನೀನ ತಾನ ಬಲವಂತ ಮಾಡಿ ಹೇಳ್ಕೊಂಡಿದ್ದ. ನೀನ್ ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರಕ್ಕಾಗಲ್ಲ ನೀನು. ನಾನು ಸಾವಿತ್ರಮ್ಮನ್ ಕೇಳಿದ್ವ, ನೀನು ಇಂಥ ಕೆಲಸ ಮಾಡ್ತೀಯ ಅಂತಾನೆ ನಾನು ಹೇಳಿಲ್ಲ ನಿಂಕ. ಏನಕ್ಕೆ ಬೇಕು ಇವೆಲ್ಲ ನಿಂಕ? ನಿಂಕಿನ್ನ ಏನಾಯ್ತು? ಇನ್ನ ಇವಾಗ ಶುರು ಅನ್ಭವಿಸ್ತೀಯ ಬಿಡು.
ಅಲ್ಲ, ಎತ್ತು ತಾಯಿ ಹಿಂಗೆ ಬಿದ್ದವಳೆ, ಏನೋ ನೋಡೋಣ ಅನ್ನೋದು ಬಿಟ್ಬಿಟ್ಟು ಏನೋ ಹಿಂಗೆ ಬಂದು ಮಾತಾಡ್ತಾ ಇದೆಯಾ?
ಮುಚ್ಚಬೇಕು ಬಾಯಿ ನೀನು. ನೀನು ಹಿಂಗೆ ಇದ್ದೋಗ್ಬಿಡು, ಹಿಂಗೆ ಇದ್ದೋಗ್ಬಿಡು, ನಿಂಗೆ ಓಡಾಡಕ್ ಹಾಗೆ ಕೂತು.
ತಿಂದ ಉಂಡ ಏನು ಮಾಡಿದೆ ಅಂತ ಕೇಳೋದು ಬಿಟ್ಬಿಟ್ಟು ಏನೇ ಇಲ್ಲಿ ಬಂದು ಹಿಂಗೆ ಶಾಪ್ಗಳಾಗ್ತಾ ಇದೆಯಾ?
ಐ, ಇದೇನೋ ಪೈಬುಳ ತೋಡೆ. ಅಯ್ಯೋ ಚೇತನ, ಏನಾಯ್ತು ಅಮ್ಮನ್ಕ? ಏನ್ ಬಂದದ ರೋಗ? ಏಯ್, ಯಾಕೆ ಅಂದೇಳ ಮಾತಾಡಿ ಅಮ್ಮನ್ನ? ಹಾ, ಏಯ್, ನೀನೋಕೆ ಬಾಯಿ ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ಏಯ್, ನಮ್ಮಮ್ಮನ ಹಂಗೆಲ್ಲ ಮಾತಾಡೋದ್ ಬೀತಾಳೆ ನಿಂತ ಏಟಲ್ ನೋಡ. ವಾ, ಏಟಲ್ ತಿನ್ನಂಗಿದೆ ಇವಾಗ ನನ್ ಕೈಗ. ನೀನ್ ತಿನ್ನೋದು ಏಟಳ ತಬ್ಬೇಡ ನಿಂತ. ಅಮ್ಮನ ಅನ್ನೋದೇನು ಜ್ಞಾನ ಇಲ್ಲ ನಿಂತ? ಹಾ, ಓ, ಜಾಸ್ತಿ ಮಾತಾಡ್ತಾ ಇದೀಯಾ ನೀನ್? ಜಾಸ್ತಿ ಮಾತಾಡ್ತಾ ಇರೋದು ನಾನಲ್ಲ. ಅಮ್ಮ, ಊಟ ಮಾಡ್ತೇನಮ್ಮ ನೀನು?
ಇಲ್ಲಮ್ಮ, ಊಟ ಯಾರು ಕೊಟ್ಟಿಲ್ಲ ನಂಕ. ಈಗ ಈ ಪೈಪ್ಗಳಾಕವ್ರೆ, ಒಂದು ಪೈಪಾಗ ನೀರು ಹಾಕ್ತಾರಂತೆ, ಒಂದು ಪೈಪಾಗ ಗಂಜಿ ಹಾಕ್ತಾರಂತೆ. ಹ್ಞೂ.
ಹೋಗ್ಯಾ, ಹೋಗಿ ಊಟ ಎತ್ಕೊಂಬೋಗ್ಯಾ ಅಮ್ಮನ್ಕ.
ಲೇ ಆಳವಳ ಸ್ನೇಹಿ, ಊಟ ಇಕ್ಕುಡ್ದಂತೆ ಪಂಡಿತ್ರು ಹೇಳಿದ್ದು.
ಪೊನ್ನಿತ್ರಿ ಏನು ಕೇಳ್ತಾರೆ ಊಟ ಎತ್ಬೇಡ್ರಿ ಅಂತ.
ಲೇ, ನೀನು ಹಂಗಾದ್ರೆ ನಾಳೆಯಿಂದ ಇಸ್ಕೂಲ್ಗೆ ಹೋಗ್ಬೇಡ, ನಿಮ್ಮ ಅಮ್ಮನ ಹತ್ರ ಇರು. ನಿಮ್ಮ ಅಮ್ಮನ ಹತ್ರ ಇರಬೇಕು. ಇಸ್ಕೂಲ್ಗೆ ಏನೋ ಹೋಗಿದ್ದೆ ಕಾಲಿಗೆ ಮುರಿಬಿಡ್ತೀನಿ ನಿಂಕ.
ಯಾಕಪ್ಪ, ಯಾಕ ಯಾಕೆ ಕಾಲು ಮುರಿಯೋದು ನೀನು?
ನಿಮ್ಮ ಅಮ್ಮನ ಆಸ ಪಸ ಅಂತ ಅದು ಇದು ತಿಂದ್ಬಿಟ್ಟು ಆಸ್ಕೆ ಮೇಲೆ ಗಲೀಜು ಮಾಡ್ಕೊಂಡ್ರೆ ಯಾರು ಕ್ಲೀನ್ ಮಾಡ್ತಾರೆ? ಯಾರು ಕ್ಲೀನ್ ಮಾಡ್ತಾರೆ ಹೇಳ?
ಗುಂಡಮಜ್ಜ ಅವಳೆ, ಸಾವಿತ್ರಮ್ಮನವಳೆ, ಅಂತೂತಿ ಅವಳೆ, ಅವರೆಲ್ಲ ಕ್ಲೀನ್ ಮಾಡ್ಕೊಂತಾರೆ.
ಏ, ಯಾವಳ ಸ್ನೇಹಿ, ನನ್ನ ಕೈಲಿ ಆಗಲ್ಲ, ನಂಗೆ ವಯಸ್ಸಾಗೋದಮ್ಮ, ನನ್ನ ಕೈಲಿ ಆಗೋದೇ ಇಲ್ಲ.
ನೀನ್ ಮಾಡ್ಬೇಡ ಬಿಡು, ಸಾವಿತ್ರಮ್ಮನ ಅಂಬುಜಿ ಮಾಡ್ತಾರೆ.
ಹ್ಞೂ, ಗಾಶಾರ ಗಾಶಾರ ಮಾಡ್ತಾರೆ.
ಯಾವಳವಳು ನನ್ನ ಹೆಸರು ಹೇಳ್ತಾ ಇರೋಳು? ಏನೇ, ಏನು ಅಂಬುಜಿ ಅಂತ ಇದೆಯಾ?
ನಮ್ಮಮ್ಮನ್ಕ ಊಟ ಕೊಡ್ತೀನಿ ನಾನು. ನಾವೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಗಲೀಜ್ ಮಾಡ್ಕೊಂಡೆ ಕ್ಲೀನ್ ಮಾಡು.
ಗಾಶಾರ ನಂಕ ಕ್ಲೀನ್ ಮಾಡಕ್ಕ. ಸ್ಕೂಲ್ಗೆ ಹೋಗಬೇಡ ನೀನು, ಇಲ್ಲೇ ಬಿದ್ದಿರು. ಹಾ, ಸೂಪನ ಅತ್ತೆ ಹೆಂಗೆ ಹೇಳ್ತಾ ಇದೀಯ? ಏ, ನಿಮ್ಮ ಅಮ್ಮನ್ ಮಾಡೋ ಗನಂದಾರಿ ಕೆಲ್ಸಲ್ಗ I mean ಚಾಕ್ರಿ ಮಾಡ್ಕೊಂಡಿರ್ತೀನಿ. ಏನಕ್ಕೆ ಹೋಗ್ಬೇಕಾಗಿತ್ತು ಅವ್ರ ಮನೆ ಹತ್ರಕ್ಕ? ಏನಕ್ಕೆ ಹೋಗ್ಬೇಕಾಗಿತ್ತೇಳ ಅವ್ರ ಮನೆ ಹತ್ರಕ್ಕ? ನಾನು ಮಾಡೋಳಲ್ಲ.
ಸಾವಿತ್ರಮ್ಮನ್ ಮಾಡ್ತಾಳೆ ಬಿಡು.
ಹ್ಞೂ, ನನ್ನ ಹೆಂಡ್ರಿಗೆ ಬೆಲೆ ಗಾಚಾರ. ಲೈ, ನಿಮ್ಮ ಪಾಡಕ್ಕೆ ನೀವು ಹೋಗ್ರೆ, ನಾವು ದೊಡ್ಡವ್ರಿದ್ರೆ ನೋಡ್ಕೊಂತೀರಿ.
ಲೇ ಚೈತನ್ಯ, ಹೋಗಿ ಅಮ್ಮನ್ ಊಟ ಎತ್ಕೊಂಬೋಗೆ. ಹೋಗ್ ಊಟ ಎತ್ಕೊಂಬೋಗ.
ಲೇ, ಎತ್ಕೊಂಬರ್ಬೇಡ ಚೈತನ್ಯ, ಎತ್ಕೊಂಬರ್ಬೇಡ.
ಲೇ ಸ್ನೇಹ, ನಿನ್ ಕೆಲಸ ನೋಡ್ಕೋ, ಹೋಗು ಹೋಗುವ ಹೋಗೆ. ನೀವ್ ಯಾರು ನೋಡ್ಕೊಂಬಿಟ್ರಿ, ನಾನೇ ನೋಡ್ಕೊಂತೀನಿ ನಮ್ಮ ಅಮ್ಮನ್ನ.
ನೋಡ್ಕ ನೋಡ್ಕ, ಮಾರಂಗ ನೋಡ್ಕ. ನಡಿಯಮ್ಮ, ಅವಳೇ ನೋಡ್ಕೊಂತಾಳಂತೆ.
ನೋಡ್ಕಳೆ, ಮಾರ ಹಂಗ ನೋಡ್ಕ ನಿಮ್ಮ ಅಮ್ಮನ್ನ.
ನಾನು ನೋಡ್ಕೊಂತೀರಾ ಬಿಡ್ತೀರಾ? ನಿಂಕಾಕ ಹೋಗ್ ನೀನ್ ಇವಾಗ. ನೀನ್ ನೋಡ್ಕೊಳಲ್ಲ ಅಂದಲ್ಲ, ನಿಂಕಾಕ? ಲೇ ಚೈತನ್ಯ, ಎತ್ತೋದಿದ್ಯಾ? ಯಾಕೆ ಯಾಕೆ ಹೇಳೋ? ತೆಗೆದು ಬಿಟ್ರೆ ಹೆಂಗಿರ್ಬೇಕಾ? ನಮ್ಮ ಅಮ್ಮನ್ ನಾವ್ ನೋಡ್ಕೊಂತೀರ, ಪಕ್ಕದ ಮನೆಯವ್ರು ಬಂದು ನೋಡ್ಕೊಂತಾರೇನೆ? ನಮ್ಮ ಅಮ್ಮನ್ ನೋಡ್ಕೊಂಬತ್ತಾನೆ ನಾವು. ಏನಾಗೈತಿ ಇವಾಗ ಅಮ್ಮನ್? ಚೆನ್ನಾಗಿ ಅವಳಲ್ಲ, ಏನ್ ಬಂದೈತೆ? ಆಟವ ಬರ್ಬಾರ್ದು. ಹೋಗ ಅಮ್ಮನ್ ಕೂಟ ಎತ್ಕೊಂಬೋಗು. ನಾನ್ ತರಲ್ಲ ಊಟ, ತರಲ್ಲ ನಾನು. ಹೋಗಿ ಎತ್ಕೊಂಬ ಅಂತ ಹೇಳ್ತಾ ಇಲ್ಲ ನಿಂಕ. ಏಯ್, ಬಾ ಮುಚ್ಕೊಂಡಿರ್ಬೇಕು. ಜಾಸ್ತಿ ಮಾತಾಡಿದ್ವಿ ಅಂದ್ರೆ ಬೀಳ್ತಾವ ನಿನ್ ಕೆಟ್ಕಲ.
ಲೇ, ನಿಮ್ಮ ಅಟಿಗ್ಲು ಸುಮ್ಮನೆ ಇರೋ, ಯಾಕೆ ಕಿತ್ಲಾಡ್ತಾ ಇದ್ದೀರಿ?
ನನ್ನೇ ಹೊಡಿತೇನೆ ನೀನು? ನನ್ನನ್ನೇ ಹೊಡಿತೀಯ? ನನ್ನನ್ನು ಹೊಡಿಯಷ್ಟು ಧೈರ್ಯ ಬಂದೈತೆ ನಿನಗ? ನಿನ್ನೂ ಹೊಡಿತೀನಿ, ಎಲ್ಲಾನು ಹೊಡಿತೀನಿ. ಅಮ್ಮನ್ ನೋಡ್ಕೊಳ್ಳಿ ಅಂತಂದ್ರೆ ಅವರೆಲ್ಲರೂ ಆಡ್ದಂಗೆ ಆಡ್ತಾ ಇದೀಯ ನೀನು. ನಾನ್ ನೋಡ್ಕೊಳಲ್ಲ, ನಂಗೆ ಇಷ್ಟ ಇಲ್ಲ ಅಮ್ಮನಂದ್ರೆ. ನೀನ್ ನೋಡ್ಕೋಬೇಕಾದ್ರೆ ನೋಡ, ಹೊಡ್ದಾಕ್ಬಿಡ್ತೀನಿ. ನನ್ನ ಮೇಲೆ ರೋಪ್ ಆಗ್ತಾ ಇದೀಯ.
ಲೇ, ಬಾಯಿಗೆ ಮುಚ್ಕೊಂಡಿರ್ಬೇಕು.
ಅಮ್ಮನ ಎಷ್ಟು ಕೆಟ್ಟ ಬುದ್ಧಿ ಗೊತ್ತಾ ಅಮ್ಮನ್ಕ? ನಿಂಕಿರೋದ್ ಕೆಟ್ಟ ಬುದ್ಧಿ, ನಮ್ಮ ಅಮ್ಮನ್ಕೆಲ್ಲ ಇರೋದು. ನಮ್ಮ ಅಮ್ಮನ್ ನಾವ್ ಬಿಟ್ರೆ ಇನ್ಯಾರು ಅವ್ರೆ? ಹ್ಞೂ, ಬೀದಿನಾಗ ಭಿಕ್ಷೆ ಬೇಡ್ತಾಳೆ ನಿಮ್ಮ ಅಮ್ಮನು. ಹ್ಞೂ, ಹೋಗು ಜೊತೆಗೆ ನೀನು ಭಿಕ್ಷೆ ಬೇಡಕ. ಹೋಗಿಲ್ಲ ಹೋಗಿ. ನಮ್ದೇನ ಅಂತದಾಚಾರ? ನಮ್ಕ ಜಾಸ್ತಿ ಸಾವುಕಾರ ನಾವು. ಸಾವುಕಾರ ಆದ್ರೆ ಬಾಯ್ ಮುಚ್ಕೊಂಡು ಮುಚ್ಚಿಟ್ಟವಾಗಿ ಮನೆಯಾಗಿರ್ಬೇಕು. ದೇವ್ರು ಕೊಟ್ಟದಲ್ಲಪ್ಪ, ಇನ್ನೊಬ್ರು ಸುದ್ದಿಗೆ ಯಾಕೆ ಹೋಗ್ಬೇಕು ಅಂತ. ಏನಕ್ಕೆ ಹೋಗ್ಬೇಕಾಗಿತ್ತು? ಆ ಸುಶೀಲಮ್ಮನ ಮನೆ ಹತ್ರಕ್ಕ ಏನಕ್ಕೆ ಹೋಗಿ ಆ ಮನೆ ಹತ್ರ ಎಟಗಿ ತುಂಬಿಟ್ ಬರ್ಬೇಕಾಗಿತ್ತು? ಹೌದು, ನಮ್ಮ ಮನೆ ಸುಶೀಲಮ್ಮನ ಮನೆ ಹತ್ರಕ್ಕೆ ಹೋಗಿ ಎಟಗಿ ತುಂಬಿಟ್ ಬಂದ.
ಅಯ್ಯೋ, ಯಾವ್ದೋ ಗಾಚಾರನಮ್ಮ, ಯಾವ್ದೋ ಗಾಚಾರ. ಇವನು ಚಿಕ್ಕವನು ಪೈಪನ್ ಬೇರೆ ಅಡ್ಡಿಕ್ ಬಿಟ್ಟವನ, ಮಾತಾಡೋಕೆ ಆಗಲ್ಲ ಜೋರಾಗಿ. ಹ್ಞೂ, ಆ ಪೈಪ್ ತಗುಲ್ತದೆ.
ನಂಗೆ ಹೊಡ್ತೇನೆ, ನಂಗೆ ಹೊಡಿತ್ಯಾ, ನಂಗೆ ಹೊಡಿತ್ಯಾ, ನಂಗೆ ಹೊಡಿತ್ಯಾ, ನಂಗೆ ಹೊಡಿತೀನಿ, ನಂಗೆ ಹೊಡಿತ್ಯಾ, ನಂಗೆ ಕೊಡ್ತೀಯಾ, ನಂಗೆ ಕೊಡ್ತೀಯಾ, ಹ್ಞೂ, ನಂಗೆ ಕೊಡ್ತೀಯಾ, ನಂಗೆ ಕೊಡ್ತೀಯಾ?
ಅಯ್ಯೋ, ಇವ್ರು ಒಟ್ಟುಗ್ಲುದಾಗ ಲೇ ಚಿಕ್ಕೋನೆ, ಅವ್ರಿಬ್ರು ಕಿತ್ಲಾಡ್ತಾವ್ರ ನೋಡ.
ಏ ಚೈತನ್ಯ, ಬಾಯಿ ಮುಚ್ಕೊಂಡ್ ಬರ್ತೀಯಾ?
ನೋಡಪ್ಪ, ಇವಳೇ ನಾನು ಹೊಡಿತಾ ಇರೋದು.
ಬಾ, ಅವಳು ಇಷ್ಟ, ಅವಳು ಏನನ್ನ ಮಾಡ್ಕೊಂಡು ಬಂದ್ಬಿಡು ಬಂದ್ಬಿಡು. ಅವಳಿಗೆ ನೀರು ಬೇಕಾ, ಗಂಜಿ ಬೇಕಾ? ಇಲ್ಲೇ ಅಡುಗೆ ಮನೆಗೆ ಪೈಪುಗಳು ಹಾಕಿದ್ದೀನಿ. ಆ ಪೈಪುಗಳಾಗ ಹಾಕಿದ್ರೆ ಸೀದಾ ಅವಳು ಬಾಯಕ್ಕೆ ಹೋಗ್ತದೆ. ಊಟ ಎತ್ಕೊಳಕ್ ಕೊಟ್ರೆ ಅವಳೇ ಕ್ಲೀನ್ ಮಾಡ್ಬೇಕು ಎಲ್ಲಾನು. ಬಾ ನೀನು.
ಏ, ನಮ್ಮ ಅಮ್ಮನ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ನಾನು. ದೊಡ್ಡ ಆಸ್ಪತ್ರೆಗೆ ನರ್ಸುಗಳು ನೋಡ್ಕೊಂಡಂಗೆ ಮಾಡ್ಬಿಟ್ಟು ಬರ್ತೀನಿ. ನಮ್ಮ ಅಮ್ಮಂಗೆ ಊಟ ಹಾಕ್ದಿರ ಸಾಯ್ತಾ ಇದ್ರೆ ಎಲ್ಲಾರು.
ನೀನು ನೋಡ್ಕಳೆ, ಯಾವಳ ಅವಳೆ ಊಟ ತಿನ್ಸ್ಕೊಂಡು ನೀನು ನೋಡ್ಕಳೆ ಲೇ ಸ್ನೇಹಿ.
ಈ ಮನೆಗೆ ಎಲ್ಲಾರು ಮೋಸ ಮೋಸ ಮಾಡ್ತಾರೆ ನಂಗ. ಯಾರೇನು ಮೋಸ ಮಾಡಿಲ್ಲ. ನಮ್ಮ ಅಮ್ಮನಷ್ಟು ಮೋಸ ಯಾರು ಮಾಡಲ್ಲ ಈ ಮನೆಗೆ. ನಮ್ಮ ಅಮ್ಮನೇನ ಮೋಸ ಮಾಡ್ತಾಳೆ? ಏನ್ ಮೋಸ ಮಾಡ್ತಾಳೆ ನಮ್ಮ ಅಮ್ಮನ? ಹೇಳ್ಕೊಳಕ್ಕೆ ನಂಗೆ ನಾಚಿಕೆ. ಹೋಗೆಲ್ಲ, ಹೋಗೆ ನೀನ, ಹೋಗ್ ನೀನು ಬಾಯ್ ಮುಚ್ಕೊಂಡ.
ಯಾಕೆ ಸ್ನೇಹ?
ನಮ್ಮ ಅಮ್ಮನ್ ಕೂಡ ಎಲ್ಲರೂ ಸಾಯ್ತಾ ಇದ್ದೀರಾ, ಬರೀ ಗಂಜಿ ನೀರು ಕುಟ್ಕೊಂಡು.
ಲೇ, ಪಂಡಿತ್ರು ಹೇಳವ್ರೆ, ಒಂದು ವಾರ 15 ದಿವಸ ಕದ್ಲ್ದಿರ ಇದ್ರೆ ಬಿರಿನ್ ಮೇಲಾಗ್ತದೆ, ಇಲ್ಲ ಅಂತಂದ್ರೆ ಆಪ್ರೇಷನ್ ಮಾಡಿಸ್ಬೇಕಾಗ್ತದೆ ಅಂತ. ಆಪ್ರೇಷನ್ ಮಾಡ್ಸೋಕ್ಕಾಗ್ತದಾ? ಇರ್ಲಿ, ಸುಮ್ಮನೆ ಇರೋ.
ನಾನು ತಿನ್ನಿಸ್ತೀನಿ ನಮ್ಮ ಅಮ್ಮನ್ ಊಟ.
ಒಡೆ ಒಡೆ ಸ್ನೇಹಿ, ಎತ್ಕೊಂಬೋಗಿ, ಹೊಟ್ಟೆ ಹಸ್ತೋತ ನಂಗೆ, ಬಿರಿನ ಹೋಗಿ.
ನಾನು ಇದೀನಿ ಕಲ್ದಿರಮ್ಮ, ನೀನ್ ನೋಡ್ಕೊಂತೀನಿ, ಇವರೆಲ್ಲ ನೋಡ್ಕೊಂತಿದ್ದೆ ಕೆಟ್ಟ.
ಹೋಗು ಹೋಗು, ತುಪ್ಪರಷ್ಟು ಜಾಸ್ತಿ ಹಾಕೊಂಬ. ಅಯ್ಯೋ, ತುಪ್ಪ ಹಾಕೇ ಬೇಡೆ, ತುಪ್ಪ ಹಾಕಿದ್ರೆ ಬೇದಿಗ್ಲಾತವೆ.
ತುಪ್ಪ ಜಾಸ್ತಿನ ಹಾಕೊಂಬಂದ್ ತಿನ್ನಿಸ್ತೀನಿ ಹೇಳಮ್ಮ ನಿಂಗ.
ಲೇ, ಮಲ್ಕೊಂಡಿರೋ ತಾವಿದ್ಯಾ, ಒಬ್ಬರ್ಕ ಬೇಜಾರಿಗೆ ಕುಡ್ದು ಸುಮ್ಮನೆ ಇರಬೇಕು. ಏನೋ ಒಂದಿಷ್ಟಿಷ್ಟು ತಿನ್ಕೊಂಡು. ತುಪ್ಪ ಅವೆಲ್ಲ ತಿನ್ಬೇಡೆ, ಬೇದಿಗ್ಲಾತವೆ. ಇಂಕೇನು ಹೊಟ್ಟೆಗೆ ಬಾಧೆ, ಹೋಗು. ಹಾಂ, ಏನೇನ ಮಾಡ್ಕೋಗಮ್ಮ, ಹೇಳೋದು ಹೇಳಿದ್ದೀನಿ, ಅದ್ರ ಮೇಲೆ ನಿನ್ನ ಇಷ್ಟ. ಮುಂದುವರಿಯುವುದು.